Hi, hello guys, welcome back to my channel. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪ-ವೃಕ್ಷಾಯನಮತಾಂ ಕಾಮಧೇನವೇ. ನಮ್ಮ ದೇಶದಲ್ಲಿ ರಾಘವೇಂದ್ರ ಸ್ವಾಮಿಗಳ ಹೆಸರನ್ನು ಕೇಳದೇ ಇರೋರು ಯಾರು? ಊರು ಊರಿನಲ್ಲಿ ಅವರ ಗುಡಿ, ಮನೆ ಮನೆಗಳಲ್ಲಿ ಅವರ ದಿನ ದಿನವೂ ಅವರ ನೆನಪು. ಇವರ ಆರಾಧನೆ ಇಂದಿಗೂ ವಿಜೃಂಭಣೆಯಿಂದಲೇ ನಡೆಯುತ್ತದೆ. ತಿರುಪತಿ ತಿಮ್ಮಪ್ಪ, ಮಂತ್ರಾಲಯ ರಾಘಪ್ಪ ಎಂದು ಜನ ಸ್ಮರಿಸಿಕೊಳ್ಳುವಷ್ಟರ ಮಟ್ಟಿಗೆ ಅವರ ಪ್ರಭಾವ ಮೂಡಿದೆ. ರಾಘವೇಂದ್ರ ಸ್ವಾಮಿ ವೆಂಕಣ್ಣ ಭಟ್ಟರಂತೆ ತಮಿಳುನಾಡಿನಲ್ಲಿರುವ ಭುವನಗಿರಿಯಲ್ಲಿ ತಿಮ್ಮಣ್ಣ ಭಟ್ ಹಾಗೂ ಗೋಪಿಕಾಂಬ ದಂಪತಿಗಳಿಗೆ ಎರಡನೇ ಸಂತಾನವಾಗಿ 1595ನೇ ಇಸವಿಯಲ್ಲಿ ಜನಿಸಿದ್ದಾರೆ. ಇವರು ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹದಿಂದ ಜನಿಸಿದ ಕಾರಣ ಇವರನ್ನು ವೆಂಕಟನಾಥ ಮತ್ತು ವೆಂಕಟಾಚಾರ್ಯ ಎಂದು ಕರೆಯಲಾಗುತ್ತಿತ್ತು. ರಾಘವೇಂದ್ರ ಸ್ವಾಮಿಗಳು ಅವರ ಹೆಸರೇ ತಿಳಿಸುವಂತೆ ಸ್ವಾಮಿಗಳು ಅಂದರೆ ಸನ್ಯಾಸಿಗಳು. ಮಧ್ವಾಚಾರ್ಯರ ಪರಂಪರೆಯಲ್ಲಿ ಒಂದು ಮಠವೊಂದರ ಪಡೆಯುತ್ತಾರೆ. ಅವರು ಹಿರಿಮೆಯಿಂದ ಮೊದಲ ಹೆಸರು ಹೋಗಿ ರಾಘವೇಂದ್ರ ಸ್ವಾಮಿಗಳ ಮಠವೆಂದು ಜನರಿಗೆ ಬೆಳಕಿಗೆ ಬಂದಿತು. ರಾಘವೇಂದ್ರ ಸ್ವಾಮಿಗಳು ಕನ್ನಡದಲ್ಲಿ ದೇವರ ನಾಮಗಳನ್ನು ರಚಿಸಿದ್ದರು. ಮೇಲಾಗಿ ಅವರು ತಪಸ್ವಿಗಳು. ಜನರ ಕಷ್ಟ ಕಾರ್ಪಣ್ಯಗಳನ್ನು ನೀಗಿಸುವುದಕ್ಕಾಗಿ ವಿನಿಯೋಗಿಸಿದರು. ರಾಯರು ಹಿರಿಯರ ವಿಜಯನಗರದ ಸಾಮ್ರಾಜ್ಯದಲ್ಲಿ ಇದ್ದವರು. ವಿಜಯನಗರದ ಅರಸರಲ್ಲಿ ಎಲ್ಲ ಹೆಸರು ಪಡೆದು ಶ್ರೀಕೃಷ್ಣ ದೇವರಾಯರ ಆಸ್ಥಾನದ ವೈಣಿಕರೆಂದು ಆವರಿಸಲ್ಪಟ್ಟಿದ್ದ ಗೌತಮ ಪುತ್ರರ ಕೃಷ್ಣ ಭಟ್ಟರು ಈ ಹಿರಿಯರಲ್ಲಿ ಒಬ್ಬರು. ಸಂಸ್ಕೃತ ವಿದ್ಯಾಭ್ಯಾಸ ಮತ್ತು ವೀಣಾ ಸಾಧನೆ ಈ ಎರಡೂ ಈ ಮನೆತನದಲ್ಲಿ ಹಿಂದಿನಿಂದ ಬಂದಿದ್ದು. ಒಮ್ಮೆ ಬ್ರಹ್ಮದೇವರ ಪೂಜಾ ಸಮಯದಲ್ಲಿ ತುಳಸಿ ಹೂಗಳನ್ನು ಒದಗಿಸಲು ಏರ್ಪಟ್ಟ ವಿಳಂಬದಿಂದಾಗಿ ದೈತ್ಯ ಯೋನಿಯಲ್ಲಿ ಜನಿಸೆಂಬ ಶಾಪಕ್ಕೆ ಒಳಗಾದರು. ಅವರ ದೈತ್ಯ ಚಕ್ರವರ್ತಿಯಾದ ಹಿರಣ್ಯಕಶ್ಯಪರವರ ಪುತ್ರ ಪ್ರಹ್ಲಾದ ಹೆಸರಿನಿಂದ ಅವತಾರಗೈದರು. ಅದೇ ನರಸಿಂಹನ ರೂಪದಿಂದ ಕೊಟ್ಟ ಮುಕ್ತ ಸ್ಥಾನದಿಂದ ತ್ಯಜಿಸಿ ನೈತಂ ವಿಹಾಯ ಕೃಪಾಣಂ ವಿಮುಕ್ಷ ಏಕಂ ನಾನ್ಯಂ ಸ್ವದಸ್ಯ ಶರಣಂ ಸಮನ್ವಪಶ್ಯ ಎಂದು ನರಸಿಂಹದೇವರಲ್ಲಿ ಮೊರೆ ಇಡುತ್ತಾ, ನಿನ್ನನ್ನೇ ನಂಬಿ ಸಂಸಾರದಲ್ಲಿ ತೊಳಲಾಡುತ್ತಿರುವ ಈ ಭಕ್ತ ಜನರಿಲ್ಲದೆ ನಾನೊಬ್ಬನೇ ಹೇಗೆ ಮುಕ್ತನಾಗಲಿ ಎಂದಿದ್ದಾರೆ.
ಪ್ರಥಮ ಪ್ರಹ್ಲಾದ ವ್ಯಾಸಮುನಿ, ದ್ವಿತೀಯ ಯತಿ ರಾಘವೇಂದ್ರ, ತೃತೀಯ ಎಂಬ ಅಪರೋಕ್ಷ ಜ್ಞಾನಿಗಳೆಂಬ ಹರಿದಾಸ ವಚನಗಳಂತೆ ಪ್ರಹ್ಲಾದ ರಾಜನು ಶ್ರೀ ರಾಘವೇಂದ್ರರಾಗಿ ಮತ್ತೆ 16-17ನೇ ಶತಮಾನದಲ್ಲಿ ಅವತಾರ ಎತ್ತಿದರು. ರಾಯರ ಮಹಿಮೆ ಎಷ್ಟೆಂದು ಅಳೆಯಲಾಗದು. ಆದರೆ ದುಷ್ಟರ ಹೊಗಳಿಕೆಯಿಂದ ಗಳಿಸಿದ ನಾಲಿಗೆ ಪಾಪವು ಗುರುಗಳ ಚರಿತ್ರೆ ಎಂಬ ಗಂಗೆಯಿಂದ ಪರಿಹಾರವಾಗಲಿ ಎಂಬ ಆಶೆಯಿಂದ ಮಹಾಮಹಿಮೆಯ ಚರಿತ್ರೆಯನ್ನು ನಿರೂಪಿಸಲಾಗಿದೆ. ಶ್ರೀಕೃಷ್ಣದೇವರಾಯನು ಕೃಷ್ಣ ಭಟರಲ್ಲಿ ವೀಣಾವಾದನಾ ಕಲೆಯನ್ನು ಅಭ್ಯಸಿಸಿ ಅವರನ್ನು ಸನ್ಮಾನಿಸಿದರು. ವೆಂಕಟನಾಥರಿಗೆ ಅವರ ಸಹೋದರರಾದ ಅವರು ಜವಾಬ್ದಾರಿಯನ್ನು ಹೊತ್ತು ತನ್ನ ತಮ್ಮನ ಶ್ರೀ ರಾಘವೇಂದ್ರರವರಿಗೆ ಸದ್ಗುಣ ಸರಸ್ವತಿಯವರೊಡನೆ ಶ್ರೀ ಕ್ರಿಸ್ತ ಶಕ 1604ರಲ್ಲಿ ವಿವಾಹ ಮಾಡಿದರು. ವೆಂಕಟನಾಥರು ಕೆಲಕಾಲ ತಮ್ಮ ಹೆಂಡತಿಯೊಡನೆ ಸಂಸಾರವನ್ನು ನಡೆಸಿದರು. ಹಾಗೆಯೇ ಅವರ ದಾಂಪತ್ಯವು ಕೂಡ ಸುಖಮಯವಾಗಿತ್ತು. ಹಾಗೆಯೇ ಲಕ್ಷ್ಮೀನಾರಾಯಣ ಎಂಬ ಪುಟ್ಟ ಮಗು ವಿಶ್ವಕ್ಕೆ ದೊರಕಿತು. ಹೀಗೆ ಕೆಲಕಾಲ ಕಾಂಚಿ ಮಂಡಲದಲ್ಲಿ ಜೀವಿ ಕಟ್ಟಡದ ವೆಂಕಟನಾಥರು ವೇದಾಂತ ಮತ್ಸರ ಉನ್ನತ ವ್ಯಾಸಂಗಕ್ಕೆ ಸಮರ್ಥಿಸಿಕೊಂಡರು. ಕಾಕತಾಳೀಯ ಎಂಬ ಶಬ್ದದ ವಿಚಾರದಲ್ಲಿ ಅನ್ಯ ಪಂಡಿತರನ್ನು ನಿರತರನ್ನಾಗಿಸಿದ ಶ್ರೀ ವೆಂಕಟಾಚಾರ್ಯನಾಥರು ವಿದ್ಯಾಪ್ರೌಢಿಮೆಯನ್ನು ಮೆಚ್ಚಿ ಪಂಜಾವರ ರಾಜನ ಸಂಬಂಧಿಯಾದ ಯಜ್ಞನಾರಾಯಣ ದೀಕ್ಷಿತನೆಂಬ ಪಂಡಿತನ ಸಂತಸಗೊಂಡನು. ಈ ಮಧ್ಯೆ ಪ್ರಾರಬ್ಧ ಕರ್ಮವು ಯಾರನ್ನೂ ಬಿಡದು ಎಂಬುದಕ್ಕೆ ನಿದರ್ಶನ ಎಂಬಂತೆ ವೆಂಕಟನಾಥರು ಕೆಲಕಾಲ ಬಡತನ ಬೇಗೆಯಲ್ಲಿ ಬೆಂದರು. ಉಡಲು ಬಟ್ಟೆಯಿಲ್ಲದೆ, ಊಟಕ್ಕೆ ಅನ್ನವಿಲ್ಲದೆ, ಅನ್ನವಿದ್ದರೂ ಕಡೆಗೆ ಊಟದೆಲೆಗೆ ಅಸಹಾಯಕವಾಗಿ ಅನೇಕ ದಿವಸ ಯಾರಿಗೂ ಹೇಳದೆ ಉಪವಾಸ ಅನುಭವವನ್ನು ಪಡೆದರು. ಬಡತನದಲ್ಲಿ ಕಟ್ಟಕಡೆ ಪರೀಕ್ಷೆ ಕುಡಿಯುವ ಪಾತ್ರೆಯನ್ನು ಕಳ್ಳರು ಹೊತ್ತುಕೊಂಡು ಹೋಗಲು ಶ್ರೀ ಸುಧೀಂದ್ರ ತೀರ್ಥರನ್ನು ಆಶ್ರಯಿಸಿ ಮಠವನ್ನು ಸೇರಿದರು. ಶ್ರೀ ವೆಂಕಟಾಚಾರ್ಯರು ಸ್ವಾಮಿಗಳು ಇವರನ್ನು ಬರಮಾಡಿಕೊಂಡರು. ಕುಂಭಕೋಣದಲ್ಲಿ ಹನುಮದ್ವಿಜಯಕ್ಕೆ ಪ್ರಕಾಶಿಕ ಎಂಬ ಜ್ಞಾನವನ್ನು ರಚಿಸಿದರು. ನಿಧಾನವಾಗಿ ಹೀಗೆ ಮಠವನ್ನು ಸೇರಿದ ಮೇಲೆ ವೆಂಕಟಾಚಾರ್ಯರನ್ನು ಪಟ್ಟಾಭಿಷೇಕವನ್ನಾಗಿ ಆಯ್ಕೆ ಮಾಡಿರುತ್ತಾರೆ ಎಂದು ಹೇಳುತ್ತಾರೆ. ಹೀಗೆ ಸಮಯ ಮಠದಲ್ಲಿ ಸ್ವಲ್ಪ ದಿನಗಳು ಕಳೆಯುತ್ತಿರಲು ಸುಧೀಂದ್ರ ಸ್ವಾಮಿಗಳು ತಮಗೆ ಸ್ವಪ್ನ ಸೂಚನೆಯಂತೆ ಆಚಾರ್ಯರನ್ನು ಕರೆದು ಸನ್ಯಾಸ ದೀಕ್ಷೆ ತೆಗೆದುಕೊಂಡು ಕಾರ್ಯವನ್ನು ತೆಗೆದುಕೊಂಡು ಸಿದ್ಧರಾಗಿ ಎಂದರು. ಹೆಂಡತಿ ಚಿಕ್ಕ ಪ್ರಾಯದವಳು, ಸಂಸಾರದ ಕರ್ತವ್ಯಗಳು ವಹಿಸಿಲ್ಲ ಮತ್ತು ನಮಗೆ ಆಶ್ರಮದಲ್ಲಿ ಅಭಿಲಾಷೆ ಇಲ್ಲ. ತಾವು ನಿರ್ಬಂಧ ಮಾಡಿದರೆ ಮಠದ ಋಣ ತೀರಿತೆಂದು ಪಾಠ ಪ್ರವಚನ ಬಿಟ್ಟು ಮರಳಿ ಹೋಗುತ್ತೇನೆ ಎಂದರು ಶ್ರೀ ವೆಂಕಟಾಚಾರ್ಯರವರು.
ಅಂದಿನ ರಾತ್ರಿಯೇ ವಿದ್ಯಾದೇವಿಯು ವೆಂಕಟನಾಥಾಚಾರ್ಯರಿಗೆ ಸ್ವಪ್ನವಾದ ದರ್ಶನ ಕೊಟ್ಟರು. ನಾನು ವಿದ್ಯಾಲಕ್ಷ್ಮಿ. ನೋಡಿ, ಸನ್ಯಾಸಿಯಾಗಿ ಯಾರು ರಾಮನನ್ನು ಪೂಜಿಸುತ್ತಾರೋ ಅವರಲ್ಲಿ ನಾನು ಸದಾ ವಾಸಿಸುತ್ತೇನೆ. ಆದ್ದರಿಂದ ನೀನು ವೇದಾಂತ ಸಾಮ್ರಾಜ್ಯದಲ್ಲಿ ಅಭಿಷಕ್ತನಾಗು. ತಥಾಸ್ತು. ನಂತರ ಮಠಕ್ಕೆ ಹೋಗಿ ಉಪನಯನ ಮಾಡಿ ಮಠಕ್ಕೆ ತೆರಳಿದರು ವೆಂಕಟನಾಥಾಚಾರ್ಯರು. ಮುಂದುವರಿಯುತ್ತದೆ. Thank you.